Hi friends, welcome back to my channel. ತುಂಬ ದಿನದ ನಂತರ ಟ್ಯಾರಿಸಲ್ಲಿ ಬ್ಲಾಗ್ ಮಾಡ್ತಾ ಇದ್ದೇನೆ. ನಮ್ಮದು ಟ್ಯಾರಿಸ್ ಇದ್ದು ನೋಡಿ, ಬಸಳೆ ದೊಂಪೆಲ್ಲ ಇತ್ತಲ್ಲ, ಅಂದರೆ ಬಸಳೆದು ಚಪ್ಪರ ಎಲ್ಲ ಬಿದ್ದೇ ಹೋಗಿದೆ. ತೋರಿಸ್ತೇನೆ ನೋಡಿ, ಮಳೆಗೆ ಬಿದ್ದಿದೆ. ಬಸಳೆ ಉಂಟು ಇದರಲ್ಲಿ. ಈಗ ಶೀತ ಜ್ವರ ಅಲ್ಲ, ಹಾಗಾಗಿ ಬಸಳೆ ಪದಾರ್ಥ ಮಾಡಿದರೆ ತಂಪಾಗ್ತದೆ, ಅದಕ್ಕಾಗಿ ಕೊಯ್ಲಿಲ್ಲ. ಇದನ್ನು ಇನ್ನೂ ಸರಿ ಮಾಡಲಿಕ್ಕೆ ಆಗುದಿಲ್ಲ, ಎಲ್ಲ ಬಸಳೆ ಕಟ್ ಮಾಡಿ ತೆಗಿಬೇಕು, ಬೇರೆ ಕಡೆ ನೆಡಬೇಕಿನ್ನು. ಮಲ್ಲಿಗೆ ಗಿಡ ನೋಡಿ, ಮಳೆ ಜಾಸ್ತಿ ಬಂದರೆ ಹಳದಿ ಬಣ್ಣಕ್ಕೆ ತಿರುಗ್ತದೆ, ಬಿಸಿಲು ಬರುವಾಗ ಸರಿ ಆಗ್ತದೆ. ಮೊಗ್ಗು ಉಂಟು ಸ್ವಲ್ಪ, ಕೊಯ್ಬೇಕೀಗ. ಈಗ 2-3 ದಿನದಿಂದ ಬೆಳಗ್ಗೆನೆ ಸಿಡಿಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ ಬಿಸಿಲು ಬರ್ತದೆ, ಮತ್ತು ಮೋಡ ಆಗ್ತದೆ. ಇದೇ ಆಯಿತು ನೋಡಿ. ಇದರಲ್ಲಿ ಸ್ವಲ್ಪ ಮೊಗ್ಗು ಉಂಟು, ಈಗ ಕೊಯ್ಬೇಕು. ಇಲ್ಲಿ ಅಲಸಂಡೆ ಗಿಡದಲ್ಲಿ 4 ಅಲಸಂಡೆ ಕಾಯಿ ಇತ್ತು. ನಾನು ಸಿಕ್ಕಿದ್ದನ್ನು ತಕೊಂಡು ಹೋಗಿ ಫ್ರಿಜ್ಜಲ್ಲಿ ಇಡುದು, ಮತ್ತೆ ಒಮ್ಮೆಲೆ ಒಂದು ಪದಾರ್ಥ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ. ಇದರಲ್ಲಿ ಅಲ್ಲಿ ಅಲ್ಲಿ ಉಂಟು. ಇವತ್ತು 2 ಸಿಕ್ಕಿತ್ತು, ಇನ್ನೊಂದು 10 ಉಂಟು. ಒಂದು 2 ದಿನ ಬಿಟ್ಟು ಕೊಯ್ಬೇಕು ಇದನ್ನು. ಇವತ್ತು ಮಲ್ಲಿಗೆ ನೋಡಿ ಎಷ್ಟು ಸಿಕ್ಕಿದೆ ನೋಡಿ. ಈಗ ಮೋಡ ಇತ್ತು, ಈಗ ಸಡನ್ನಾಗಿ ಬಿಸಿಲು ಬಂದಿದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಪುನಃ ಮೋಡ ಆಗ್ತದೆ. ಈಚೆ ಸೈಡಲ್ಲಿ ಮೋಡ ಉಂಟು ನೋಡಿ, ಆಚೆ ಕಡೆ ಮಳೆ ಬರ್ತಾ ಉಂಟು, ಕಾಣಬೇಕು, ಕಪ್ಪಾಗಿದೆ ನೋಡಿ. ಮೋಡ ಆಗ್ತಾ ಬಂತು, ಮೋಡ ಆಯಿತು ನೋಡಿ. ಸೂರ್ಯ ಹೋದ ಮೋಡದ ಒಳಗೆ. ಬನ್ನಿ ನಾವು ಕೆಳಗಡೆ ಹೋಗುವ. ನಮ್ಮದು ರೋಡು ನೋಡಿ ಅಂತೆ, ಮಳೆ ನೀರು ರೋಡಲ್ಲೇ ಹೋಗಿ ಹಸಿರಾಗಿದೆ. ನಡಿಲಿಕ್ಕೆ ಭಯ ಆಗ್ತದೆ ಮಳೆಗಾಲದಲ್ಲಿ ಈ ರೋಡಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಜೋರು ಮಳೆ ಬರ್ತಾ ಉಂಟು ನೋಡಿ. ಇಷ್ಟೊತ್ತು ಸ್ವಲ್ಪ ಬಿಸಿಲು ಥರ ಇತ್ತಲ್ಲ, ರಪಕ್ಕ ಬಂತು ಮಳೆ. ಹೀಗೇನೆ ಈಗ ಒಂದೆರಡು ದಿನದಿಂದ ಒಂದು ನಿಮಿಷದ ಬಿಸಿಲು, ರಪಕ್ಕ ಮಳೆ ಬರ್ತದೆ. ಈಗ ಸ್ಕೂಲಿಗೆ ಹೊರಡಬೇಕು, ಸ್ಕೂಲಿಗೆ ವ್ಯಾನ್ ಹತ್ತಲಿಕ್ಕೆ ಹೋಗಲಿಕ್ಕೆ ಎಲ್ಲದಕ್ಕೂ ಮಕ್ಕಳಿಗೆ ಕೂಡ ಕಷ್ಟ ಹೀಗೆ ಬೆಳಗ್ಗೆ ಜೋರು ಮಳೆ ಬಂದರೆ.
ಇಲ್ಲಿ ಕಪ್ಪಿರುವೆ ನೋಡಿ ಅಂತ ಹೊಸ್ತಿಲನ್ನು ಅಲ್ಲಿ ಹೊಟ್ಟೆ ಮಾಡಿ ಎಂಥದ ತಿಂಡಿ ಕೊಂಡೋಗಿ ಅಲ್ಲಿ ಒಳಗಡೆ ಹೋಗಿ ಇಡ್ತಾ ಉಂಟು. ರಾಶಿ ಅಲ್ಲಿ ಹೊಟ್ಟೆನೆ ಮಾಡಿಬಿಟ್ಟಿದೆ, ಅಲ್ಲಿಂದ ಒಳಗಡೆಯಿಂದ ರಾಶಿ ಹೊರಗಡೆ ಬರ್ತಾ ಉಂಟು ಕಪ್ಪಿರುವೆ. ತುಂಬ ಇವೆ ಈಗಂತೂ ಮನೆ ಫುಲ್ಲು ಕಪ್ಪಿರುವೆದ್ದೇ ಗೂಡಾಗಿದೆ. ಹಸ್ಬೆಂಡ್ ಬೆಳಗ್ಗೆ ದೇವರಿಗೆ ಪೂಜೆ ಮಾಡಿ ದೀಪ ಎಲ್ಲ ಇಟ್ಟು ಡ್ಯೂಟಿಗೆ ಹೋದರು. ಈಗ ವರ್ಷು ರೆಡಿ ಆಗ್ತಾ ಇದ್ದಾನೆ ಸ್ಕೂಲಿಗೆ. ಅವನಿಗೆ ಆಗ್ತಾ ಉಂಟು, ಜೋರು ಮಳೆ ಬರ್ತಾ ಉಂಟಲ್ಲ, ರಜೆ ಕೊಡ್ತಾರಾ ಏನು ಅಂತ ಆಗ್ತಾ ಉಂಟು. ಹೊರಡ್ತಾ ಇದ್ದಾನೆ ಅವನು ಸ್ಕೂಲಿಗೆ. ಮಕ್ಕಳಿಗೆ ಹಾಗೇನಲ್ಲ ಜೋರು ಮಳೆ. ಈಗ ನಿಂತಿತ್ತು ನೋಡಿ, ಒಂದು 5 ನಿಮಿಷ ಬಂತು ಫಾಸ್ಟ್ ಜೋರು ಮಳೆ, ಈಗ ನಿಂತಿತ್ತು. ಇವತ್ತು ಟಿಫಿನಿಗೆ ಎಗ್ ಆಮ್ಲೆಟ್ ಮಾಡಿದ್ದೆ ಅವನಿಗೆ, ವರ್ಷಗೆ. ಮಗಳು ಸ್ಕೂಲಿಗೆ ಹೋಗಲಿಲ್ಲ 2 ದಿನದಿಂದ, ಅವಳಿಗೆ ಸ್ವಲ್ಪ ಜ್ವರ, ಹಾಗಾಗಿ ವರ್ಷ ಒಬ್ಬನಿಗೆ ಟಿಫಿನ್ ಕೊಂಡೋಗ್ಲಿಕ್ಕೆಲ್ಲ, ಹಾಗಾಗಿ ಇವತ್ತು ಎಗ್ ಆಮ್ಲೆಟ್ ಮಾಡಿದ್ದೆ. ಬಾಯ್ಲ್ಡ್ ರೈಸಿಗೆ ಎಗ್ ಆಮ್ಲೆಟ್. ನಮ್ಮದು ಇದೇ ರೈಸ್ ನಾವು ತಿನ್ನೋದಿಲ್ಲಿ, ನಮ್ಮದು GK rice. ಇದರಲ್ಲಿ ಆನಂದ್ ಕೂಡ ಬರ್ತದೆ, ನಾವು GK ತಗೊಂಡು ಬರೋದು. Boiled rice, GK boiled rice. ಈಗ ವಾಪಸ್ ಜೋರಾಯಿತು ಮಳೆ. ಮಳೆಗೆ ನೋಡಿ ಅಲ್ಲಿ ಗಿಡ ಮರಗಳೆಲ್ಲ ಎಳೆಗಳಿಂದ ತುಂಬಿ ಹೋಗ್ತದೆ. ಈ ಮರದಲ್ಲಂತೂ ಕೆಂಪು ದಾಸವಾಳ ಲೈಟಿಂಗ್, ಹಸಿರಿನ ಮೇಲೆ ಕೆಂಪಿದ್ದು ಲೈಟಿಂಗ್ ಹಾಕಿದ ಹಾಗೆ ಕಾಣ್ತದೆ ನೋಡಿ ಅಂತ. ಇಲ್ಲಿ ವರ್ಷಕ್ಕೆ ಸ್ನ್ಯಾಕ್ಸಿಗೆ ಆ್ಯಪಲ್ ಮತ್ತು ಕಿವಿ ಹಣ್ಣು ಕೊಟ್ಟಿದ್ದೇನೆ ಇವತ್ತು. ಈಗ ಫ್ರೂಟ್ಸ್ ಎಲ್ಲ ಕಾಸ್ಟ್ಲಿ ಅಲ್ಲ, ಡೆಂಗ್ಯೂ ಜ್ವರ ಎಲ್ಲ ಕಡೆ ಹರಡ್ತಾ ಉಂಟು, ಹಾಗಾಗಿ ಕಿವಿ, ಡ್ರ್ಯಾಗನ್ ಫ್ರೂಟ್ ಎಲ್ಲ ತುಂಬ ಕಾಸ್ಟ್ಲಿ ಉಂಟು, ಪಪ್ಪಾಯ ಎಲ್ಲ. ಈಗ ಟಿಫಿನ್ ಎಲ್ಲ ರೆಡಿ ಆಯಿತು. ಈಗ ಅದೇ ವ್ಯಾನ್ ಹತ್ರ ಹೋಗುದೇ ಒಂದು ದೊಡ್ಡ ಕೆಲಸ, ಅಷ್ಟು ಜೋರು ಮಳೆ ಬರ್ತಾ ಉಂಟು.
ಈ ನೆಲ ಗುಲಾಬಿ ನೋಡಿ ಅಂತೆ, ತುಂಬ ಗಿಡ ತುಂಬ ಹೂವು ಆಗ್ತಾ ಉಂಟು ಈಗ. ಇಲ್ಲಿ ಆಗ್ತದೆ, ಮತ್ತು ಅಲ್ಲೊಂದು ಪಾಟಲ್ಲಿ ಉಂಟು, ಸಿಟ್ ಔಟಲ್ಲಿ ಮೇಲೆ ಈ ಪಾಟಲ್ಲಿ ಉಂಟು. ಮತ್ತು ಬೇರೆ ಕಲರಿದ್ದು ತುಂಬ ನೆಟ್ಟಿದ್ದೇನೆ, ಯೆಲ್ಲೋ ಕಲರಿದ್ದು ಒಂದಾಗಿದೆ, ಇನ್ನು ಬೇರೆ ಇನ್ನು ಆಗಬೇಕಷ್ಟೇ. ಇಲ್ಲಿ ಗಿಡ ಎಲ್ಲ ತುಂಬ ಆಗಿದೆ, ಅದು ನೆಲ ಗುಲಾಬಿದ್ದು ಹೂವೆಲ್ಲ ಇನ್ನು ಆಗಬೇಕು. ಈ ಗುಲಾಬಿ ಗಿಡ ಚಿಗುರಿದೆ, ಪಿಂಕ್ ಕಲರಿದ್ದು. ಮೊನ್ನೆ ಇದರಲ್ಲಿ ಬ್ರಹ್ಮಕಮಲ ಹೂವು ಅರಳಿತ್ತಲ್ಲ, ಇವಾಗ ನೋಡಿ ಹೂವಿಲ್ಲ, ಕಟ್ ಮಾಡಿ ತೆಗೆದಿದ್ದೇವೆ. ಅಲ್ಲಿ ತುಳಸಿ ಕಟ್ಟೆಗೆ ಇಟ್ಟಿದ್ದೇವೆ ನೋಡಿ. ಮೊಗ್ಗುಂಟಲ್ಲ ಕೊಳೆತು ಹೋಗ್ತದೆ, ಆದರೆ ಈ ಸರ್ತಿ ಕೊಳೆತು ಹೋಗಲಿಲ್ಲ, ಚೆನ್ನಾಗಿ ಫ್ರೆಶ್ ಉಂಟು, ಅದಕ್ಕೆ ತೆಗೆದು ತುಳಸಿ ಕಟ್ಟೆಗೆ ಇಟ್ಟು ಬಿಟ್ಟಿದ್ದೇವೆ.
ಇವತ್ತು ಮಧ್ಯಾಹ್ನಕ್ಕೆ ಕೋಕಮಿದ್ದು ಸಿಪ್ಪೆ ಉಂಟಲ್ಲ, ನಾವು ಅವತ್ತು ಒಣಗಿಸಿಟ್ಟಿದ್ದೇವೆ ನೋಡಿ, ಕೆಳಗಡೆ ಮನೆಯಲ್ಲಿ ಆಗಿತ್ತು ಮರದಲ್ಲಿ, ಅದನ್ನು ಕೊಯ್ದು ಒಣಗಿಸಿಟ್ಟಿದ್ದೇವಲ್ಲ, ಇದನ್ನೊಂದು ಚಟ್ನಿ ಮಾಡುವ ಅಂತ ಹೇಳಿ. ಅಂದರೆ ಜ್ವರ ಎಲ್ಲ ಬಂದರೆ ಉಂಟಲ್ಲ, ಬಾಯಿ ಕೆಟ್ಟೋಗಿರ್ತದಲ್ಲ, ಆ ಟೈಮಲ್ಲಿ ಇದರದ್ದು ಚಟ್ನಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ಬಾಯಿ ರುಚಿ ಕೊಡ್ತದೆ. ಅದಕ್ಕೆ ಇದನ್ನು ತೊಳೆದು ಒಂದು 5 ನಿಮಿಷ ನೆನೆ ಹಾಕಬೇಕು ನೀರಲ್ಲಿ. ಅಂದರೆ ಅದು ಸಿಪ್ಪೆ ಒಣಗಿಸಿರ್ತೇವಲ್ಲ, ಗಟ್ಟಿಯಾಗಿರ್ತದೆ, ನಾವು ನೆನೆ ಹಾಕಿದರೆ ಸಾಫ್ಟ್ ಆಗ್ತದೆ. ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು ಇದನ್ನು. ಅದು ನೀರು ಬಿಸಾಡಬಾರ್ದು, ನಾವು ಒಳ್ಳೆ ನೀರೇ ಹಾಕಿಡಬೇಕು ನೆನೆಸಲಿಕ್ಕೆ. ಯಾಕಂದರೆ ಇದು ನೆನೆಯುವಾಗ ಅದರದ್ದೆಲ್ಲ ವಿಟಮಿನ್ಸ್ ಎಲ್ಲ ಅದರಲ್ಲಿ ಬಿಟ್ಟಿರ್ತದಲ್ಲ ನೀರಲ್ಲಿ. ಆಮೇಲೆ ಮಿಕ್ಸಿ ಜಾರಿಗೆ ಕೋಕಂ ಸಿಪ್ಪೆ, ಶುಂಠಿ ಮತ್ತು ಕಾಯಿಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ. ಜೀರಿಗೆ ಇದು ಹಸಿಯಾಗಿ ಹಾಕೋದು. ಆಮೇಲೆ ನಾವು ಈ ನೆನೆಸಿಟ್ಟಿರುವಂಥ ನೀರು ಹಾಕಿ ರುಬ್ಬಬೇಕು. ಇದು ನಾನು ಬಿಸಿ ನೀರೇ ಹಾಕಿಟ್ಟದ್ದು. ತಣ್ಣೀರು ಹಾಕಿದ ಚಟ್ನಿ ಹಾಳಾಗ್ತದಲ್ಲ, ಅದಕ್ಕೆ ಬಿಸಿ ನೀರೇ ಹಾಕಿಟ್ಟದ್ದು. ಇದಕ್ಕೆ ಹುಳಿ ಹಾಕಲಿಕ್ಕಿಲ್ಲ, ಕೋಕಂ ಹುಳಿ ಇರ್ತದಲ್ಲ ಹಾಗಾಗಿ. ಆಮೇಲೆ ಸ್ವಲ್ಪ ಖಾರನೇ ಮಾಡಬೇಕು, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಬೇಕು, ಅಂದರೆ ಸ್ಟ್ರಾಂಗ್ ಆಗಿ ಇರಬೇಕು, ಒಳ್ಳೆಯದಾಗ್ತದೆ ಆಗ ಚಟ್ನಿ. ನೋಡಿ, ನಮ್ಮ ಕೋಕಂ ಚಟ್ನಿ ರೆಡಿಯಾಗಿದೆ. ಜ್ವರದಿಂದ ಬಾಯಿ ಕೆಟ್ಟೋಗಿರುವಾಗ ಒಳ್ಳೆಯ ಚಟ್ನಿ ಇದು. ಇದರಲ್ಲಿ ಎರಡು ಊಟ ಮಾಡಲಿಕ್ಕೆ, ಸ್ವಲ್ಪ ಗಂಜಿ ಊಟ ಮಾಡಲಿಕ್ಕೆ ಸೇರ್ತದೆ, ಇಲ್ಲದ್ರೆ ಬಾಯಿ ಕಹಿಯಾಗಿ ಊಟ ಮಾಡಲಿಕ್ಕೆ ಕೇಳುವುದಿಲ್ಲಲ್ಲ, ಇದರಲ್ಲಿ ಊಟ ಮಾಡಲಿಕ್ಕೆ ಆಗ್ತದೆ.
ಮಕ್ಕಳಿಗೆ ಜ್ವರ ಕಮ್ಮಿ ಆಗ್ತಾನೇ ಇರಲಿಲ್ಲ, ಬಿಟ್ಟು ಬಿಟ್ಟು ಬರ್ತಾ ಇತ್ತು. ಟ್ಯಾಬ್ಲೆಟ್ ಕೊಟ್ಟು 2 ಗಂಟೆಗೆ ವಾಪಸ್ ಬರ್ತಾ ಇತ್ತು ಜ್ವರ. ಆಮೇಲೆ ತಲೆ ತುಂಬ ಅಂದರೆ ಭಯಂಕರ ನೋವಿತ್ತು ಅವಳಿಗೆ ತಲೆ. ಡೆಂಗ್ಯೂ ಒಂದು ಟೆಸ್ಟ್ ಮಾಡಿಸಿದ್ವಿ, ಅದು ನೆಗೆಟಿವ್ ಬಂದಿತ್ತು. ಆಮೇಲೆ ಚೆಕಪ್ಪಿಗೆ ಅಂತ ಕರ್ಕೊಂಡು ಹೋದ್ವಿ, ಅಲ್ಲಿ ಗೊತ್ತಾಯಿತು BP low ಆಗಿದೆ ಅಂತ ಹೇಳಿ. ಹಾಗಾಗಿ ಅವಳಿಗೆ ಆ ರೀತಿ ತಲೆನೋವು ಬರ್ತಾ ಇತ್ತು. ಹಾಗಾಗಿ ಅಡ್ಮಿಟ್ ಏನು ಮಾಡಲಿಲ್ಲ, ಒಂದು ಡ್ರಿಪ್ಸ್ ಹಾಕುವ ಅಂತ ಹೇಳಿದರು. ಮತ್ತು ಡ್ರಿಪ್ಸ್ ಮತ್ತು ಇಂಜೆಕ್ಷನ್ ಹಾಕಿ ಮಧ್ಯಾಹ್ನ ಮತ್ತೆ ಬಂದ್ವಿ ಮನೆಗೆ. ಈಗ ಹುಷಾರಾಗಿದ್ದಾಳೆ, ಕಮ್ಮಿ ಆಯಿತು. ಡ್ರಿಪ್ಸ್ ಹಾಕಿದ್ರಿಂದ ಬೇಗನೆ ಹುಷಾರಾದಳು.
ಸಂಜೆ ಸ್ನ್ಯಾಕ್ಸಿಗೆ ನಾನು ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡ್ತಾ ಇದ್ದೆ.
ಮತ್ತೆ
ನೋಡಿ, ಇದು ಪಿಂಕ್ ಇದ್ದು. ನಾವು ಲಾಸ್ಟ್ ಟೈಮ್ ಒಂದು ತಂದಿರುವಾಗ ವೈಟ್ ಇದ್ದಿತ್ತು, ನಾವು ಪಿಂಕ್ ಇದು ಯಾವತ್ತೂ ತಂದಿರಲಿಲ್ಲ.
ಬೀಟ್ರೂಟ್ ಕಲರ್ ಅಲ್ಲ, ನೀನು ತಿನ್ನೋದಿಲ್ಲಲ್ಲ, ಇದು ಹೆಲ್ದಿ ಫುಡ್ ತಿನ್ನಬೇಕು.
ಹೊರಗಡೆ ಈ ರೀತಿ ಪಿಂಕ್ ಇರ್ತದೆ, ಆದರೆ ಒಳಗಡೆ ವೈಟ್ ಇತ್ತು. ಈ ಸರ್ತಿ ತಂದದ್ದು ಒಳಗಡೆ ಬೀಟ್ರೂಟ್ ಕಲರ್ ಉಂಟು.
ಮಿಡಲ್ ನಿಮಗೆ ಮಿಡಲ್ ಆಯಿತಾ?
ಇದು ಸ್ವಲ್ಪ ಸ್ವೀಟ್ ಕೂಡ
ಇದಾ
ಮಿಡಲ್.
ಇತ್ತು. ಅದು ವೈಟ್ ಇದ್ದಷ್ಟು ಸ್ವೀಟ್ ಅಂತ ಇರಲಿಲ್ಲ, ತುಂಬ ಚಪ್ಪೆ ಇತ್ತು.
ಇದು ನೀನು ತಿಂತೀಯಾ?
ಇದು ಸ್ವಲ್ಪ ತಿನ್ನುವ ಹಾಗೆ ಸ್ವಲ್ಪ ಕಿವಿ ಟೇಸ್ಟಲ್ಲೇ ಇತ್ತು.
ಇಲ್ಲಾಂದರೆ ಸೈಡ್ ಪೀಸ್. ಇದು ಇದು ಹಾಂ.
ಇದಾಗ್ಬೋದಾ? ನನಗೆ ನಿಮಗೆ ತೆಗೆದು ಕೊಡ್ತೇನೆ. ತೆಗೆದು ಕೊಡಬೇಕಾ ಹೀಗೆ?
ಹಾಂ.
ನೋಡು ಹೇಗೆ ಚೆನ್ನಾಗಿ ಬರ್ತದೆ ನೋಡು.
ಹಾಂ. ಹಾಂ, ಅವಾಗ ತಿನ್ನಲಿಕ್ಕೆ ಈಸಿ ಆಗ್ತದೆ.
ನೋಡು,
ಹಾಂ.
ಅಕ್ಕನಿಗೆ ಸಹ ತೆಗಿಬಲ್ಲ
ಹಾಂ, ನಿಮಗೂ ಸಹ ತೆಗಿ.
ನೋಡು.
ಹಾಂ, ನಿಮಗೂ ಸಹ ತೆಗೀರಿ.
ಕಲರ್ ನೋಡು.
ಹಾಂ, ಅದು ಮೌತೆಲ್ಲ ಪಿಂಕ್ ಪಿಂಕ್ ಆಗ್ತದಲ್ಲ. ನಿಮಗೂ ಬೇಡ, ತೆಗೀರಿ. ಹಾಂ, ಆಯ್ತಲ್ಲ.
ಚೆನ್ನಾಗಿ ಬಂದಿದೆಲ್ಲ.
ಒಂದು ಸ್ನ್ಯಾಕ್ಸ್ಗೆ ಆಯಿತಾ?
ಇದಾಗ್ಬೋದಾ?
ಹಾಂ.
ಸರಿ ತಿನ್ನಂತೆ, ಸರಿ ಇಟ್ಕೋ. ಈಗ ಚಾಕ್ಲೇಟ್ ಐಸ್ ಕ್ರೀಮ್ ಆದರೆ ಹೇಗೆ ಹೋಗ್ತಿತ್ತು? ತಿನ್ನು ಬೇಗ, ನೋಡಿದ್ದು ಸಾಕು. ಕಹಿ ಉಂಟಾ? ಮತ್ತೆ ಹೆಲ್ದಿ ಫುಡ್ ಯಾವಾಗಲೂ ಹಾಗೇನಲ್ಲ. ಟೀತ್ ತೋರಿಸು, ರೆಡ್ ಆಗಿದೆ. ಆ ಮಾಡು. ಲಿಪ್ಸ್ಟಿಕ್ ತೋರಿಸು.
ನೋಡಿ, ಬ್ರಹ್ಮಕಮಲ ಇದು ಎಲೆ ಇರ್ತದಲ್ವಾ, ಈ ರೀತಿ ಒಂದು ಎಲೆಯನ್ನು ಕಟ್ ಮಾಡಿ ಎಲೆಯನ್ನು ಒಂದು ಇಷ್ಟು ಮಣ್ಣಲ್ಲಿ ಹೂತು ನೆಡಲಿಕ್ಕೆ, ಬೇರೆ ಎಂತ ಮಾಡಲಿಕ್ಕಿಲ್ಲ, ಇಷ್ಟು ಹೂತು ಹೂಳಬೇಕು. ಆಮೇಲೆ ಇದನ್ನು ನೆಡುದು, ಹೀಗೆ ಎಲೆ ಕಟ್ ಮಾಡಿ ತೆಗೆದು ನೆಡುದು. ಇದು ಈ ರೀತಿ ಏನು ಇರುವುದಿಲ್ಲ, ಇದಕ್ಕೆ ಎಗ್ಗೆ ಏನು ಇರುವುದಿಲ್ವ, ಎಲೆಯನ್ನೇ ನೆಡುದು. ನೆಟ್ಟ ನಂತರ ಉಂಟಲ್ಲ ನೋಡಿ, ಈ ರೀತಿ ಚಿಗುರು ಬರ್ತದೆ, ಬೇರೆ ಹೊಸ ಎಲೆಗಳು ಬರ್ತಾ ಹೋಗ್ತದೆ.